Eksamba ಪಟ್ಟಣದಲ್ಲಿ ಪರಂಪರೆ ಅನುಸಾರ ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆ ಶ್ರೀ ಲಕ್ಷ್ಮೀ ದೇವಿಯ ಭವ್ಯ ಜಾತ್ರೆಯು ಜೂನ್ 13ರಿಂದ 16ರವರೆಗೆ ಜರುಗುತ್ತಿದೆ. ಭಕ್ತರು ಅಪಾರ ಸಂಖ್ಯೆಯಲ್ಲಿ ದೇವಿಯ ದರ್ಶನ ಪಡೆಯುತ್ತಿದ್ದಾರೆ. ಗುರುವಾರ ದಿನಾಂಕ 13ರಂದು ಸಾಯಂಕಾಲ 5 ಗಂಟೆಗೆ ಶ್ರೀ ಲಕ್ಷ್ಮೀ ದೇವಿಯ ಭವ್ಯ ಮೆರವಣಿಗೆಯು ಭಂಡಾರದ ಹೊನ್ನಾಟ ನಡೆಯಿತು. ಈ ವೇಳೆ ಸಕಲ ಮಂಗಳವಾದ್ಯ ಮತ್ತು ಸಿಡಿಮದ್ದಿನೊಂದಿಗೆ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಾಗಿ ಶ್ರೀ ಲಕ್ಷ್ಮೀ ಮಂದಿರಕ್ಕೆ ತಲುಪಿತು. ಶುಕ್ರವಾರ ದಿನಾಂಕ 14ರಂದು ಬೆಳಿಗ್ಗೆ 8 ಗಂಟೆಯಿಂದ ಶ್ರೀ ಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಮತ್ತು ನೈವೇದ್ಯ ಅರ್ಪಣೆ ಮಾಡಲಾಯಿತು. ಈ ವೇಳೆ ಸಾವಿರಾರು ಮಹಿಳೆಯರು ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾತ್ರಿ 9 ಗಂಟೆಗೆ ಜೈ ಹನುಮಾನ್ ನಾಟ್ಯ ಸಂಘ ಯಕ್ಸಂಬಾ ಇವರಿಂದ ಮಗ ಹೋದರೂ ಮಾಂಗಲ್ಯ ಬೇಕು, ಅರ್ಥಾತ್ ಹೆತ್ತ ತಾಯಿಯ ಹಾಲು ವಿಷವಾಯಿತು ಎಂಬ ನಾಟಕ ಕಾರ್ಯಕ್ರಮ ನಡೆಯಿತು. ಅದೇ ರೀತಿ ಶನಿವಾರ 15ರಂದು ಮುಂಜಾನೆ 11 ಗಂಟೆಯಿಂದ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ರಾತ್ರಿ 8 ಗಂಟೆಗೆ ಶ್ರೀ ಲಕ್ಷ್ಮೀದೇವಿಯ ಉತ್ಸವ ಮೂರ್ತಿಯ ಭಂಡಾರದ ಹೊನ್ನಾಟ ನಡೆಯಲಿದೆ. ನಂತರ ಮಂಗಳವಾದ್ಯ ಮತ್ತು ಸಿಡಿಮದ್ದಿನೊಂದಿಗೆ ಮೂಲ ಪೀಠದಲ್ಲಿ ದೇವಿಯನ್ನ ಪ್ರತಿಷ್ಠಾಪಿಸಲಾಗುವುದು. ರವಿವಾರ ದಿನಾಂಕ 16ರಂದು ರಾತ್ರಿ 9 ಗಂಟೆಗೆ PK melodies Bagalkot ತಂಡದಿಂದ ಸಂಗೀತ ಮತ್ತು ಹಾಸ್ಯ ರಸಮಂಜರಿ ಕಾರ್ಯಕ್ರಮದಲ್ಲಿ ಹನುಮಂತ್ ಲಮಾಣಿ, ಮಾಳು ನಿಪ್ನಾಳ್, ಮಹನ್ಯ ಪಾಟೀಲ್, ಪುಂಡ್ಲಿಕ್ ಲಮಾಣಿ ಸೇರಿದಂತೆ ಸುಪ್ರಸಿದ್ಧ ಕಲಾವಿದರು ಕಾರ್ಯಕ್ರಮ ನಡೆಸಲಿದ್ದಾರೆ. ಜಾತ್ರೆಯಲ್ಲಿ ಜಾತ್ರೆ ಕಮಿಟಿ ವತಿಯಿಂದ ಕಮಾಂಡ್, CCTV, ದೀಪಾಲಂಕಾರ, ಸೆಕ್ಯೂರಿಟಿ, ನೀರು ಸೇರಿದಂತೆ ಸಕಲ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಗ್ರಾಮ ದೇವತೆಯಾದ ಶ್ರೀ ಲಕ್ಷ್ಮೀದೇವಿಯ ದೇವಸ್ಥಾನ ಜಾಗೃತ ದೇವಸ್ಥಾನ. ಇಲ್ಲಿ ಭಕ್ತರ ಬೇಡಿಕೆಯನ್ನ ದೇವಿ ಪೂರ್ಣಗೊಳಿಸಿ ಸಮಸ್ಯೆಯನ್ನ ಬಗೆಹರಿಸುತ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಜಾತ್ರೆಯಲ್ಲಿ ದೇವಿಯ ದರ್ಶನಕ್ಕಾಗಿ ಕರ್ನಾಟಕ ಮತ್ತು ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಅನೇಕ ಭಕ್ತರು ಪಾಲ್ಗೊಳ್ಳುತ್ತಿದ್ದಾರೆ. ಈ ವೇಳೆ ಸುನಿಲ್ ಸಪ್ತಸಾಗರೆ, ಉಮೇಶ್ ಸಾತವರ್, ಪ್ರಕಾಶ್ ರೆಂದಾಳೆ, ಅಂಕುಶ್ ಖೋತ್, ರಾಜು ಬಾಕಳೆ, ರತ್ನಪ್ಪ ಬಾಕಳೆ, ತುಕಾರಾಮ್ ಕಮತೆ, ಪರಶುರಾಮ್ ಸಾತ್ವರ್, ವಿಠಲ್ ನಾಯ್ಕ್, ರವಿ ಮಾಳಿ, ಬಾಬು ಗೀಡ್, ಶಿವಾಜಿ ಜೋಲೆ, ಅರುಣ್ ಮಗದುಮ್, ಅಣ್ಣಾಸಾಹೇಬ್ ಮಗದುಮ್, ವಿಷ್ಣು ಬುಬನಾಳೆ, ಅಪ್ಪು ಸಾತ್ವರ್, ನರ್ಸು ಬಾಕಳೆ, ಕಿರಣ್ ಮಾಳಿ, ರವಿ ಮಾನೆ, ಗಿರೀಶ್ ಮುಕ್ರೆ, ಪಾಪಟ್ ಕಬಾಡೆ, ವಿಶ್ವನಾಥ್ ಭಾವ್ಚೆ, ಅಣ್ಣಪ್ಪ ರಾಂಗೋಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
5 ವರ್ಷಕ್ಕೊಮ್ಮೆ ಇರುತ್ತೆ. ಆದರೆ ಈಗ ಕೆಲ ಕಾರಣಾಂತರದಿಂದ 1 ವರ್ಷ ಆಯ್ತು, ಮಾಡಿರಲಿಲ್ಲ. ಆದ ನಂತರ ಈಗ
ಅವ್ರವ್ರು ಬೇಡ್ಕೊಂಡಂತ ಇಚ್ಛೆ ಈಡೇರ್ತಿತ್ತು.
ದೇವಿಯ ಮಹಾತ್ಮೆ ಅಂದರೆ ಮಹಾಲಕ್ಷ್ಮಿ ಜಾತ್ರೆ ಮಾಡುವುದರಿಂದ ನಮ್ಮ ಭಾಗದಲ್ಲಿ ಮಳೆರಾಯ ಆಗೋದು ಪಕ್ಕ ಅಂತ ನಮ್ಮ ಈ ಭಾಗದ ಜನರ ಒಂದು ನಂಬಿಕೆ ಇದೆ. ಅದೇ ರೀತಿ ನಮ್ಮ ಯಕ್ಸಂಬಾ ಗ್ರಾಮದ ಪ್ರತಿಯೊಂದು ಕುಟುಂಬದ ಹೆಣ್ಣು ಮಕ್ಕಳನ್ನು ಬೇರೆ ಊರಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಆ ಜನರು ಬಂದು ಈ ಲಕ್ಷ್ಮೀ ದೇವರಲ್ಲಿ ಅವರ ಉಡಿ ತುಂಬುವ ಮೂಲಕ ಅವರ ಹರಕೆಯನ್ನು ತೀರಿಸಿಕೊಳ್ಳುತ್ತಾರೆ. ಅದೇ ರೀತಿ ನಮ್ಮ ಯಕ್ಸಂಬಾ ಗ್ರಾಮದ ಪ್ರತಿಯೊಬ್ಬ ಕುಟುಂಬದವರು ಲಕ್ಷ್ಮೀ ದೇವರ ಹತ್ರ ನಮ್ಮ
ಸರ್.
ಕಮಿಟಿ ವತಿಯಿಂದ ಮೂರು ಫ್ಯಾನ್ ಇದೆ, ಎಲ್ಲ ಇದೆ. ಊಟದ ನಾಳೆ ಪ್ರಸಾದ ವ್ಯವಸ್ಥೆ ಇದೆ. ಅದೇ ರೀತಿ ನೀರಿನ ವ್ಯವಸ್ಥೆ ಇದೆ. ಮತ್ತು ಅದೇ ರೀತಿ ಊರೆಲ್ಲ ಒಂದು ಲೈಟಿಂಗ್ ವ್ಯವಸ್ಥೆ ಮಾಡಿದರು. ಮತ್ತು ದರ್ಶನ ತಗೋ ಪಾರ್ಕಿಂಗ್ ವ್ಯವಸ್ಥೆ, ಸೆಕ್ಯೂರಿಟಿಗಳು ನಿಲ್ಸಿದರು. ಪಾರ್ಕ್ ಅದ ಪ್ರಕಾರ ಗ್ರಾಮದಾಗೆಲ್ಲ.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಯಕ್ಸಂಬಾ ಗ್ರಾಮದಲ್ಲಿ ಲಕ್ಷ್ಮೀದೇವಿಯ ಜಾತ್ರೆ ಪ್ರಾರಂಭವಾಗಿದೆ. ಅಂದರೆ ನಿನ್ನೆ 13ನೇ ತಾರೀಕು ಲಕ್ಷ್ಮೀದೇವಿಯ ಉತ್ಸವ ಮೂರ್ತಿಯನ್ನು ಅತ್ಯಂತ ಭವ್ಯವಾದ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಯಕ್ಸಂಬಾದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮೆರವಣಿಗೆ ಇವತ್ತು ಬೆಳಿಗ್ಗೆ ಇಲ್ಲಿ ಲಕ್ಷ್ಮೀ ಮಂದಿರಕ್ಕೆ ತಲುಪಿತು. ಸುಮಾರು ಸಾವಿರಾರು ಜನ ಈ ಮೆರವಣಿಗೆಯಲ್ಲಿ, ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಸಿಡಿಮದ್ದು, ಪಟಾಕಿ ಹಾಗೂ ಎಲ್ಲ ಸಕಲ ಮಂಗಳ ವಾದ್ಯಗಳೊಂದಿಗೆ ಹಾಗೂ ಎಲ್ಲ ದೀಪಾಲಂಕಾರಗಳೊಂದಿಗೆ ನಿನ್ನೆ ಉತ್ಸವ ಮೂರ್ತಿ, ಲಕ್ಷ್ಮೀದೇವಿ ಉತ್ಸವ ಮೂರ್ತಿಯನ್ನ ಪ್ರಮುಖ ಬೀದಿಗಳಲ್ಲಿ ಸಾಗಿ ಇವತ್ತು ಲಕ್ಷ್ಮೀದೇವಿ ಮಂದಿರಕ್ಕೆ ತಲುಪಿದೆ. ಬಹಳ ಜನ ಅದರಲ್ಲಿ ಪಾಲ್ಗೊಂಡಿದ್ದರು. ಅದು ವಿಜೃಂಭಣೆಯಿಂದ ನಡೀತು. ಇವತ್ತು ಬೆಳಗ್ಗೆ ಯಕ್ಸಂಬಾದ ಎಲ್ಲ ಸುತ್ತಮುತ್ತಲಿನ ದೇವರುಗಳಿಗೆ ನೈವೇದ್ಯವನ್ನು ಅರ್ಪಣೆ ಮಾಡೋದು, ಆಯಾರ ಅರ್ಪಣೆ ಮಾಡುವಂಥ ಕಾರ್ಯಕ್ರಮ ಎಲ್ಲ ಗ್ರಾಮಸ್ಥರಿಂದ, ಭಕ್ತಾದಿಗಳಿಂದ ನಡೀತು. ಈಗ ಎಲ್ಲ ಗ್ರಾಮದ ಎಲ್ಲ ಹೆಣ್ಮಕ್ಳು ಲಕ್ಷ್ಮೀದೇವಿಯ ಉಡಿ ತುಂಬುವಂಥ ಕಾರ್ಯಕ್ರಮ ಈಗ ನಡೀತಾ ಇದೆ. ಆ ಸರದಿ ಸಾಲು ನೋಡಿದರೆ ತಮಗೆ ಅರ್ಥ ಆಗ್ತದೆ ಎಷ್ಟೊಂದು ಹೆಣ್ಮಕ್ಳು ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ತಾಯಿ ದೇವಿ ಲಕ್ಷ್ಮಿಯ ಪಾವನ ಸಾನ್ನಿಧ್ಯಕ್ಕೆ ಬಂದು ಉಡಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದು ಮಂಗಳ ಕಾರ್ಯ ಸಾಗ್ತಾ ಇದೆ. ಜೊತೆಗೆ ಮಂಗಳ ವಾದ್ಯಗಳು ಸಹಿತ ಇವತ್ತು ಮೊಳಗ್ತಾ ಇದ್ದಾವೆ. ಇವತ್ತು ಸಾಯಂಕಾಲ ನಮ್ಮ ಯಕ್ಸಂಬಾ ಗ್ರಾಮದ ಜೈ ಹನುಮಾನ್ ನಾಟ್ಯ ಸಂಘದ ವತಿಯಿಂದ ಅಪರೂಪದ ಅದ್ಭುತವಾದ ಒಂದು ಅರ್ಥಪೂರ್ಣವಾದ ಸಾಮಾಜಿಕ ನಾಟಕ ಇದೆ. ಆ ನಾಟಕ ಇದೇ ಒಂದು ಆವರಣದಲ್ಲಿ, ಅಂದ್ರೆ ಬೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಂಜೆ 9 ಗಂಟೆಗೆ ಆ ಒಂದು ಕಾರ್ಯ ನಡೀತಾ ಇದೆ. ಜೊತೆಗೆ ಇವತ್ತು ಈ ಮಧ್ಯಾಹ್ನ ಮಹಾಪ್ರಸಾದದ ವ್ಯವಸ್ಥೆನೂ ಕೂಡ ಭಕ್ತಾದಿಗಳಿಗಿದೆ. ಆಮೇಲೆ ನಾಳೆ ಕಾರ್ಯಕ್ರಮ ಜೊತೆಗೆ ಇವತ್ತಿನ ಮತ್ತೊಂದು ಕಾರ್ಯಕ್ರಮದ ವಿಶೇಷತೆ ಏನು ಅಂದ್ರೆ, ಅಲ್ಲಿ ಮಹಾದೇವ ಮಂದಿರದಲ್ಲಿ ಕ್ಯಾರಂ ಸ್ಪರ್ಧೆ ಇದೆ. ಯುವಕರು ತಮ್ಮ ಆಸಕ್ತಿಯಿಂದ ಕ್ಯಾರಂ ಸ್ಪರ್ಧೆಯನ್ನು ಇಟ್ಕೊಂಡು ಆ ಕ್ಯಾರಂ ಸ್ಪರ್ಧೆ ನಡೀತಾ ಇದೆ. ಇವತ್ತು ಸಾಯಂಕಾಲ ನಾಟಕ ಇರ್ತದೆ. ನಾಳೆ ಬೆಳಿಗ್ಗೆ ಎಲ್ಲ ರೈತಾಪಿ ವರ್ಗದ ಜನ ಇಲ್ಲಿರೋದ್ರಿಂದ ಕುದುರೆಯ ಶರಯತ್ತು, ಕುದುರೆ ಗಾಡಿಯ ಷರತ್ತು ಅಥವಾ ಸಿಂಗಲ್ ಕುದುರೆ ಇದೆ. ಹೀಗೆ ಕುದುರೆಯ ಷರತ್ತು ನಾಳೆ ಕಾರ್ಯಕ್ರಮ ನಡೀತಾ ಇದೆ. ಅದು ಯಕ್ಸಂಬಾ ಮತ್ತು ಕಲ್ಲೋಳ್ ರೋಡ್ನಲ್ಲಿ ಆ ಒಂದು ಕಾರ್ಯಕ್ರಮ ಬೆಳಿಗ್ಗೆ 8 ಗಂಟೆಗೆ ಸ್ಪರ್ಧೆ ನಡೀತದೆ. ಅದರಲ್ಲೂ ಸಹಿತ ಎಲ್ಲ ಭಕ್ತಾದಿಗಳು ಹಾಗೂ ಊರಿನ ಸುತ್ತಮುತ್ತಲಿನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ನಿರೀಕ್ಷೆ ಕಮಿಟಿಯವರಿಗಿದೆ. ಆಮೇಲೆ ನಾಳೆ ಮಧ್ಯಾಹ್ನ ಬಹಳ ಅಪರೂಪದ ವಿಶೇಷವಾದ ಕಾರ್ಯಕ್ರಮ ನಾಳೆ ಯಕ್ಸಂಬಾದ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಗೆ ಈ ಒಂದು ಭವ್ಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಮಹಾಪ್ರಸಾದದ ವ್ಯವಸ್ಥೆ ಇದೆ. ನಾಳೆ ಮಹಾಪ್ರಸಾದ ಇರ್ತದೆ. ಅದಕ್ಕೆ ಎಲ್ಲ ಗ್ರಾಮಸ್ಥರು ಹಾಗೂ ಊರಿನ ಸುತ್ತಮುತ್ತಲಿನ ಜನರು ಆ ಒಂದು ಮಹಾಪ್ರಸಾದದಲ್ಲಿ ಪಾಲ್ಗೊಂಡು ಪ್ರಸಾದ ಸೇವೆಯನ್ನು ಮಾಡ್ಬೇಕಂತ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ ಮತ್ತು ವಿನಂತಿನೂ ಕೂಡ ಮಾಡ್ತಾ ಇದ್ದೇನೆ. ಆಮೇಲೆ ನಾಳೆ ಸಾಯಂಕಾಲ ವಿಶೇಷವಾದ ಕಾರ್ಯಕ್ರಮ ಲಕ್ಷ್ಮೀ ದೇವಿಯ ಉತ್ಸವ ಮೂರ್ತಿ. ಇವತ್ತೇನು ನಾವು ಹೊರಗಡೆ ಉತ್ಸವ ಮೂರ್ತಿಯ ಉಡಿ ತುಂಬುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಆ ಲಕ್ಷ್ಮೀ ದೇವಿಯ ಉತ್ಸವ ಮೂರ್ತಿಯನ್ನ ಹೊನ್ನಾಟದೊಂದಿಗೆ, ಭಂಡಾರದ ಹೊನ್ನಾಟ, ಸಿಡಿಮದ್ದು ಹಾಗೂ ಮಂಗಳವಾದ್ಯಗಳೊಂದಿಗೆ ನಾಳೆ ಸಾಯಂಕಾಲ ಸುಮಾರು 8 ಗಂಟೆಯಿಂದ ಲಕ್ಷ್ಮೀದೇವಿಯ ಉತ್ಸವ ಮೂರ್ತಿಯನ್ನ ಲಕ್ಷ್ಮೀದೇವಿಯ ಮೂಲಪೀಠದಲ್ಲಿ ಕೂರಿಸುವಂತ ಕಾರ್ಯಕ್ರಮ. ಅದು ಮಂಗಳವಾದ ಕಾರ್ಯಕ್ರಮ ಮತ್ತು ಪವಿತ್ರವಾದ ಕಾರ್ಯಕ್ರಮ ನಾಳೆ ಸಾಯಂಕಾಲ 8 ಗಂಟೆಯಿಂದ ಲಕ್ಷ್ಮೀದೇವಿಯ ಆವರಣದಲ್ಲಿ ನಡೀತದೆ. ಆಮೇಲೆ ನಾಡಿದ್ದು ರವಿವಾರ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ಯುವಕರು ಹಮ್ಮಿಕೊಂಡಿದ್ದಾರೆ. ಅದು ಸರಿಗಮಪ ಖ್ಯಾತಿಯ ಹನುಮಂತ್ ಲಮಾಣಿಯವರ ಇದು ರಸಮಂಜರಿ ಕಾರ್ಯಕ್ರಮ ಹಾಗೂ ಹಾಸ್ಯ ಸಂಜೆ ಕಾರ್ಯಕ್ರಮ ಇರ್ತದೆ. ಅದು ಕೂಡ ಇದೇ ಆವರಣದಲ್ಲಿ, ಬೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಾಯಂಕಾಲ 9 ಗಂಟೆಗೆ ಜರುಗ್ತದೆ. ಜೊತೆಗೆ ಮಾಳು ನಿಪನಾಳ್ ಬರ್ತಾರೆ, ಮಹನ್ಯ ಪಾಟೀಲ್ ಅವರು ಬರ್ತಾರೆ. ಅಂದ್ರೆ ಕಡೆ ಕಂಡಿರುವಂತಹ ಅಪರೂಪದ ಗಾಯಕರು, ಹಾಸ್ಯ ಕಲಾ ತಂಡ ನಾಳೆ ಒಂದು ನಮ್ಮ ಈ ಬೀರ ಆವರಣಕ್ಕೆ ತಲೆದೆ. ಆ ಒಂದು ಕಾರ್ಯಕ್ರಮದ ರಕ್ಷಣೆ ಮಾಡಲಿ ದೊಡ್ಡ ಹೈಪ್ ಆಗಿದೆ. ನಾಳೆ ಬಹಳಷ್ಟು ಜನ, ಅಂದ್ರೆ ರವಿವಾರ ಈ ಒಂದು ಆವರಣದಲ್ಲಿ ಬಹಳಷ್ಟು ಜನ ಸೇರುವಂತಹ ನಿರೀಕ್ಷೆ ಇದೆ. ಅದರಲ್ಲೂ ವಿಶೇಷವಾಗಿ ಯುವಕರು ಬಾಳು ನಿಪನಾಳ್ ಅಭಿಮಾನ ಸಹಿತ ಸಿಕ್ಕಾಪಟ್ಟೆ ಇರೋದ್ರಿಂದ ಈ ಒಂದು ಆವರಣ ನಾಡಿದ್ದು ರವಿವಾರ ಕಿಕ್ಕಿರಿದು ತುಂಬುವಂತ ಸಾಧ್ಯತೆ ಇದೆ. ಜೊತೆಗೆ ಇವತ್ತು ಸಾಯಂಕಾಲ ನಾಟಕ ಇರೋದ್ರಿಂದ ಕೂಡ ಈ ಒಂದು ಆವರಣ ಕಿಕ್ಕಿರಿದು ತುಂಬುತ್ತದೆ. ಹೀಗಾಗಿ 11 ವರ್ಷ ನಂತರ ಇಟ್ಟು ಬಂದ ಈ ಒಂದು ಲಕ್ಷ್ಮೀ ದೇವಿಯ ಯಾತ್ರೆ ಅಂದ್ರೆ ಜಾತ್ರೆ ಯಕ್ಸಂಬಾದಲ್ಲಿ ನ ಭೂತೋ ನ ಭವಿಷ್ಯತಿ, ಅಂದ್ರೆ ಈ ಹಿಂದೆ ಆಗಿರ್ಲಿಲ್ಲ, ಮುಂದೆ ಆಗ್ತದೆ ಇಲ್ಲ ಗೊತ್ತಿಲ್ಲ, ಆ ಮಟ್ಟದಲ್ಲಿ ಒಂದು ಅಪರೂಪದ ಒಂದು ಜಾತ್ರೆಯಾಗಿ ಪರಿಣಮಿಸ್ತದೆ. ಅದಕ್ಕಾಗಿ ಊರಿನ ಎಲ್ಲ ಗ್ರಾಮಸ್ಥರು, ಯುವಕರು, ಕಮಿಟಿಯವರು ಎಲ್ಲರೂ ಸೇರಿ ಈ ಒಂದು ಅವರಿವರಂತ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು
कालपासून एक्सामामध्ये लक्ष्मी महोत्सव अशा म्हणजे भव्य असा यात्रा कार्यक्रम कालपासून सुरुवात झाली. काल संध्याकाळी लक्ष्मीची मिरवणूक काढण्यात आली गावातून. आणखीन ह्या यात्रेमध्ये विशेष म्हणजे एकत्र येऊन ह्या कार्यक्रमास आज पडलेला आहे. त्याच निमित्तानं आज उत्सवाचा दुसरा दिवस आहे. म्हणजे ज्या महिला कार्यक्रम सुरू आहे. आता मगाशी असे त्या घ्या रविवारी आहे. रविवारी हास्य कार्यक्रम.
तिथे येऊन आणि तू इथं बसलाय का? इकडे आणि जाऊन राहिलो की मी आणि.
ಬಂಡಲ್ ಬಂಡಲ್ काढत ಒಬ್ರೆ.